Dushi ಮಾಮ.
ಸಕಲೇಶಪುರ ಜಾತ್ರೆಗೆ ನಾವು ಬಂದಿದ್ದೀವಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hello FM, welcome back to my new video. ನನ್ನ ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂಡ್ welcome. ನಮಸ್ಕಾರ ದೇವರು. ಸೊ ಇವತ್ತು ನಾವು ಎಲ್ಲಿಗೆ ಬಂದಿದೆ ಅಂತ ಶಿವರಾತ್ರಿಯ ಈ ನಮ್ಮ ಎಕ್ಸಿಬಿಷನ್ ಅಂದ್ರೆ ನಮ್ಮ ಜಾತ್ರೆಗೆ, ಸಕಲೇಶಪುರ ಜಾತ್ರೆಗೆ ನಾವು ಬಂದಿದ್ದೀವಿ. ತೇರಿನ ವಿಡಿಯೋ ಎಲ್ಲ ನೋಡಾಗಿತ್ತು, ಎಲ್ಲ ಮುಗ್ದಾಗಿತ್ತು. ಜಾತ್ರೆ ವಿಡಿಯೋ ಅಂತೂ ಮಾಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಜಾತ್ರೆಯಲ್ಲಿ ಕ್ಲೌಡ್ ಇರೋ ದಿನ ಅಂದ್ರೆ ಶಿವರಾತ್ರಿ ದಿನ ನಾವಿವತ್ತು ಜಾತ್ರೆಗೆ ಬಂದು ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಬನ್ನಿ, ಇನ್ನು ಫುಲ್ ಎಕ್ಸ್ಪ್ಲೋರ್ ಮಾಡೋಣ, ನೋಡೋಣ, ಫುಲ್ ಜಾಲಿ ಮಾಡೋಣ, ಸೈಕಾಗಿ ಎಂಜಾಯ್ ಮಾಡೋಣ.
ಸಕಲೇಶ್ಪುರದು ತೇರ್ ಆದ್ಮೇಲೆ ನೆಕ್ಸ್ಟ್ ಜಾತ್ರೆ ಎಂದಿನಂತೆ ನಡೀತಾನೆ ಇರುತ್ತೆ, ನಾರ್ಮಲ್ ಡೇ ಇದ್ದಂಗೆ ಇರುತ್ತೆ. ಆದ್ರೆ ಸ್ವಲ್ಪ ಜನ ಇರ್ತಾರೆ. ಅದಾದ್ಮೇಲೆ ಶಿವರಾತ್ರಿ ಬಂತು ಅಂದ್ರೆ ಜನ ಅಂತೂ ತುಂಬಾ ಅಂದ್ರೆ ತುಂಬಾ ಬರ್ತಾರೆ. ನೂಕು ನುಗ್ಗುಲ್ ಜನ ಮಧ್ಯೆ ಆ ಕಡೆ ಈ ಕಡೆ ಓಡಾಡೋದಂತೂ ಸೈಕ್. ಅದ್ರಲ್ಲೂ ಸಕಲೇಶ್ಪುರ ಆ ಜಾತ್ರೆ ಟೈಮಲ್ಲಿ ಅಥವಾ ಶಿವರಾತ್ರಿ ಟೈಮಲ್ಲಿ ಫುಲ್ಲು ಮಿನುಗ್ತಾ ಇರುತ್ತೆ, ನಕ್ಷತ್ರ ಹೊಡೆದಂಗ್ ಹೊಳಿತಾ ಇರುತ್ತೆ. ಸೊ ಯಾಕಂದ್ರೆ ಅಷ್ಟೊಂದು ಲೈಟಿಂಗ್ಸ್ ನ ತುಂಬಿಸಿರ್ತಾರೆ ಅಂಡ್ ಅಷ್ಟೊಂದು ಜನ ಕೂಡ ಓಡಾಡ್ತಾ ಇರ್ತಾರೆ. ಸಕಲೇಶ್ಪುರದಲ್ಲಿ ಇರೋ ಅಂಥವರಿಗೆ ಹಾಗೆ ರಾತ್ರಿ ಹೊತ್ತು ಬರೋ ಅಂಥವ್ರಿಗೆ ಏನೋ ಒಂಥರ ಖುಷಿ, ಯಾಕಂದ್ರೆ ಅಷ್ಟೊಂದು ಜನ ಇರ್ತಾರೆ. ಅದರಲ್ಲೂ ಫುಲ್ ಎಲ್ಲ ಕಡೆ ಲೈಟಿಂಗ್ಸ್ ಕೂಡ ತುಂಬಿರುತ್ತೆ. ಆದ್ರೆ ತಿಂಡಿ ತಿನಿಸುಗಳು, ಆಟಗಳು, ಅದು ಇದು ಆಟೋಟಿಕೆ ಏನೇನೆಲ್ಲ ಇರುತ್ತೆ. ಹಾಗೇನೆ ಆ ಶಿವರಾತ್ರಿ ದಿನ ಅಂತೂ ಫುಲ್ ಜಾಗರಣೆ ಮಾಡೋದಕ್ಕೋಸ್ಕರ ಎಲ್ಲ ಕಾರ್ಯಕ್ರಮಗಳನ್ನ ಕೂಡ ನಡೆಸ್ತಾರೆ. ಕಾರ್ಯಕ್ರಮ ನೋಡೋದಕ್ಕೆ ಅಂಡ್ ಜಾಗರಣೆ ಮಾಡೋದಕ್ಕೋಸ್ಕರ ಎಲ್ಲಿಂದ ಎಲ್ಲಿಂದ ಎಲ್ಲ ಜನ ಬರ್ತಾರೆ.
ಅಂದುಗೆ ಆ ಮಿಣ ಮಿಣ ಅನ್ನೋದು ಬೇಕಂತೆ, ಪಿಣಿ ಪಿಣಿ ಅನ್ನೋ ಪುಕ್ಕ. ಸೊ ಹಂಗಾಗಿ ಪಿಣಿ ಪಿಣಿ ಪುಕ್ಕನ ತಕೊಳಕ್ಕೆ ಬಂದಿದ್ದೀನಿ. ಸೊ ಅವಳಿಗೆ ಅದು ಬೇಕಂತೆ. ಸೊ ಇದು ನೋಡಿ, ಇಲ್ಲಿ ನಾವು ಪುಕ್ಕ ಎಲ್ಲ ವೇಸ್ಟ್ ಮಾಡಿ ತರದು ಬಿಸಾಕಿದ್ರೆ ತರ್ದಿರೋ ಪುಕ್ಕ ತಂದು ಗುಡ್ಡೆ ಮಾಡಿ ರೌಂಡ್ ಮಾಡ್ಬಿಟ್ಟು ಮಾರ್ತವ್ರೆ ಅವರು.
This is business.
Hi. ಹೌದಾ, thank you so much.
ನನಗಿದ್ರ ಒಂಥರ ಸಂತೋಷ.
ಹೌದಾ, thank you aunty.
ನನಗಿದ್ರ ಒಂಥರ ಸಂತೋಷ.
Smile ಕೂಡ ಅಂಕಲ್, ಸ್ಮೈಲ್.
ಒಮ್ಮೆ ಬರುವುದು ನಮಗೆ ಯೋಗ್ಯತೆ.
ಸೊ ಏನಂತೀರಾ ಈ ಜಾತ್ರೆ ಬಗ್ಗೆ, ಈ ಶಿವರಾತ್ರಿ ಬಗ್ಗೆ?
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ.
How can I explain this exhibition?
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
Umagu turulaw.
ಹೋದರ್ಶನ ಮಾಡ್ಬಿಟ್ಟು ಹಾಕಿರ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಸೊ ಹೆಲೋ ಫ್ಯಾಮ್, ಇವಾಗ ಜೈಂಟ್ ವೀಲ್ ಹತ್ತೋಣ ಅಂತ ಹೇಳ್ಬಿಟ್ಟು ಜೈಂಟ್ ವೀಲ್ ಹತ್ರ ಬಂದಿದೀವಿ. ಸೊ ನೋಡೋಣ giant wheel experience. Last time ಕುತ್ಕೊಂಡಿದ್ವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಅಂತೂ ಚೆನ್ನಾಗಿತ್ತು, ಈ ಸಲ ಹೆಂಗಿರುತ್ತೆ ನೋಡೋಣ. ಕಮನ್ ಏ ಫ್ಯಾಮ್, ಇವಾಗ ಜೈಂಟ್ ವೀಲಿಗೆ ನಾವು ಹತ್ತಿ ಕೂತ್ಕೊಂಡಿದೀವಿ. ಅದು ಟಾಪ್ ವ್ಯೂ ಅಲ್ಲಿ. ಯವ್ವೋ, ಸೈಕ್ ಆಗ್ತಿದೆ ಮಾತ್ರ. ಅದು ಬೇರೆ ಏನಾಗಿದೆ ಅಂದ್ರೆ ಫುಲ್ ಟಾಪ್ ವ್ಯೂ ಅಲ್ಲಿ ಹಿಂಗ್ ಬಂದು ಹಿಂಗೆ ಹಿಂಗ್ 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 ತೂಗ್ತಾ ಇದೆ. ಅದ್ ಮಾತ್ರ ಹೆಂಗ್ ಸೈಕ್ ಆಗ್ತಿದೆ ಅಂದ್ರೆ ಏನೋ ಪುಣ್ಯ ಸುತ್ತಬೇಕಾದ್ರೆ ಅಷ್ಟು ಸೈಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಹತ್ತಿಸ್ಬೇಕಾದ್ರೆ ಬಂದು ಒಂದ್ ಕಡೆ ಸ್ಟಾಪ್ ಆಗಿ ನಿಲ್ಲುತ್ತಲ್ಲ, ಅವಾಗಂತೂ ಯಬ್ಬಾ ದೇವ್ರೇ ಸೈಕ್ ಮಾತ್ ಮಾಡ್ತದೆ ಅಲ್ಲಿ. ಇವಾಗ ಸ್ಟಾರ್ಟ್ ಆಯ್ತು ನಮ್ ಜೈಂಟ್ ವೀಲು ಅಂಡ್ ತಿರ್ಗಕ್ ಶುರು ಆಗಿದೆ, ಸುತ್ತುತ್ತಾ ಇದೆ, ಸೈಕ್ ಆಗಿ ಸುತ್ತುತ್ತಾ ಇದೆ. ಅಷ್ಟೇನ್ ಇದಾಗ್ತಾ ಇಲ್ಲ ಅಂತ ಏನು ಭಯ ಆಗ್ತಿದೆ ಅಂತ ಅನಿಸ್ತಿಲ್ಲ. ನೋಡೋಣ ಇನ್ನೂ ಭಯ ಅನ್ನೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಭಯ ಅನ್ನೋದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಯಬ್ಬೋ! ಇವಾಗ ಜೈಂಟ್ ವೀಲ್ ಅಲ್ಲಿ ಕೂತಾಯ್ತು ಅಂಡ್ ಇವಾಗ ಮ್ಯೂಸಿಕಲ್ ಚೇರ್ ಅಲ್ಲಿ ಕೂತ್ಕೊಂಡಿದೀವಿ. ಸೊ ಬರೀ ನಮ್ಮ ಎಕ್ಸ್ಪ್ರೆಷನ್ ನೋಡೋದಲ್ಲ, ಇವಾಗ ಕೂತಿರೋರ್ ಎಕ್ಸ್ಪ್ರೆಷನ್ ತೋರಿಸ್ತೀನಿ, ಒಬ್ಬೊಬ್ರು ಯಾವ್ಯಾವ ತರಕ್ಕೆ ಯಾವ್ಯಾವ ರೇಂಜಿಗೆ ಎಕ್ಸ್ಪ್ರೆಷನ್ ಕೊಡ್ತಾರೆ ಅಂತ. ಅಂಡ್ ಕಂಟಿನ್ಯೂ ಇವಾಗ ಸ್ಟಾಪ್ ಆಗಿದೆ. ಒಂದು ರೀಸನ್ ಏನಂದ್ರೆ ಅವಳು ಹುಡುಗಿ ಸ್ವಲ್ಪ ಭಯ ಪಟ್ಲು, ಸೊ ಅದೇ ರೀಸನ್ಗೆ ಸ್ಟಾಪ್ ಮಾಡಿದ್ರು. ಅಂಡ್ ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾರೆ. ಪ್ರತಿಯೊಬ್ಬರದ್ದು ಎಕ್ಸ್ಪ್ರೆಷನ್ ನೋಡಿ ಇವಾಗ ಸೈಕ್ ಆಗಿರುತ್ತೆ ಅಂತ. ಗೈಸ್, ನಾವಿವಾಗ ಎರಡನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಎರಡು ಮಾತ್ರ ಹೈಜಿನಿಕ್ ಆಗಿ ಹೆಲ್ತಿ ಆಗಿ ಸೈಕ್ ಆಗಿತ್ತು. ಅಷ್ಟೊಂದು ಖುಷಿ ಆಯ್ತು, ಅಷ್ಟೊಂದು ಭಯ ಆಯ್ತು, ಅಷ್ಟೊಂದು ಥ್ರಿಲ್ ಆಗಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು. ಅಂಡ್ ನೆಕ್ಸ್ಟ್ ಇನ್ ಯಾವ್ದೇ ನೋಡೋಣ ಅಂತ ಬನ್ನಿ.
ಸೊ ಇವಾಗ ಇನ್ನೊಂದು ಗೇಮ್ಗೆ ಎಂಟರ್ ಆಗ್ತಾ ಇದೀವಿ. ಅದು ಹೆಂಗ್ ಎಕ್ಸ್ಪೀರಿಯನ್ಸ್ ಅಥವಾ ಥ್ರಿಲ್ಲು ಎಲ್ಲ ಹೇಗಿರುತ್ತೆ ಅಂಡ್ ನೋಡೋಣ ಅಂಡ್ ಕೂರೋಣ, ಆ ಥ್ರಿಲ್ನ ಎಂಜಾಯ್ ಮಾಡೋಣ. ಏನಾಗಲ್ವಾ?
ಅಯ್ಯೋ, ನೀನ್ ಬಾಯ್ ಮಾಡಕ್ಕ ಈಗ.
ಏನಾದ್ರೂ ನೀನೋ ಜವಾಬ್ದಾರಿ ಹೇಳ್ಬಿಟ್ಟಿನಿ. ಹಾ ಸರಿ ಆಯ್ತು.
ಹಾ, ಓಕೆ.
ಇವಾಗ ಇನ್ನೊಂದು ಯಾವ್ದಿದು ಬೋಟು.
ಬೋಟಿಗೆ ಬಂದಿದೀವಿ, Flying boat.
ನಾ ಇದುವರೆಗೂ ಬೋಟಲ್ಲಿ ನೀರಲ್ಲಿ ಕೂತೀವಿ ಅಂಡ್ ಗಾಳಿಲಿ ಕೂತಿಲ್ಲ, ಗಾಳಿಲಿ ಕೂತೀವಿ, ಗಾಳಿಲಿ ಕೂತೀವಿ ಅಂಡ್ ನೆಲದ ಮೇಲೆ ಕೂತಿಲ್ಲ, ನೆಲದ ಮೇಲೆ ಇರೋ ಬೋಟಲ್ಲಿ ಕೂತಿಲ್ಲ.
ಗಾಳಿಲಿ ಕೂತಿಲ್ಲ. ಹಾ, ಗಾಳಿಲಿ ಬೋಟ್ ಕೂತೀವಿ.
ಇವಾಗ
ನೆಲದ ಮೇಲೆ ಹೋಗೋದು, ನೆಕ್ಸ್ಟ್ ಗಾಳಿಲಿ ಹಿಂಗ್ ಹಾರೋದು.
ಆರದ್ರ ಮೇಲೆ ಕೂರ್ತಾ ಇದೀವಿ ಇವಾಗ.
ಯಾ ಹಾರೋ ಬೋಟ್
ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ, ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೇಳ್ತೀವಿ ನೋಡಿ.
ಶೇರ್ ಮಾಡೋಣ. ಹಾ, ಚಾಲಕ
ಭಯ ಚಾಲ ತಿರುಗ್ಬೇಕು.
ಜೋರಾಗಿ ಹೋಗ್ತಾ ಇಲ್ವಲ್ಲ, ನಿಧಾನಕ್ಕೆ ಹೋಗ್ತಾ ಇದೆ, ಜೋರಾಗಿ ಹೋಗ್ತಾ ಇಲ್ಲ. ಬ್ಯೂಟಿಫುಲ್ ಜಾತ್ರೆ ಫುಲ್
ಲಾಸ್ಟ್ ಇದನ್ನ ಓಡಿಸಿದ್ದು ಗುಜರಿ ಟಿಲ್ಲರ್ನ ಆಫ್ ರೋಡ್ ಮಾಡ್ದಂಗಿತ್ತು. ಅಂಡ್ ಇವಾಗ ಡ್ರ್ಯಾಗನ್ ಮೇಲ್ಗಡೆ ಆರೋದು ಇಳಿಯೋದು ಆರೋದು ಇಳಿಯೋದು ಅದ್ರಲ್ಲಿ ಕೂತ್ಕೋತಾ ಇದೀವಿ. ಆ ಎಕ್ಸ್ಪೀರಿಯನ್ಸ್ ಇವಾಗ ಮಾಡೋಣ. Come on, let's go. ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡ್ಬೇಕಾದ್ರೆ ಏನು ಭಯ ಅಂತ ಅನಿಸ್ತಿರ್ಲಿಲ್ಲ. ಇವಾಗ ಹತ್ರದಲ್ಲಿ ನಿಂತ್ಕೊಂಡು ನೋಡ್ಬೇಕಾದ್ರೆ ಮೇಕೆ ಕೆಳಗಡೆ ಹೋಗಿ ಬರ್ತಾ ಇರೋದು ಸ್ವಲ್ಪ ತುಂಬಾ ಭಯ ಆಗ್ತಾ ಇದೆ. ಅಂಡ್ ಅಲ್ಲಿ ಕೂತಾಗ್ಲೇನೆ ಗೊತ್ತು, ಎಕ್ಸ್ಪೀರಿಯನ್ಸ್ ಮಾಡ್ದಾಗ್ಲೇನೆ ಗೊತ್ತು. ಅಂಡ್ ಅಲ್ಲಿ ಕೂತ್ಕೊಂಡು ನೋಡೋಣ. ಏ ಫ್ಯಾಮ್, ಇವಾಗ ನಾವು ಯಾವ್ದಂದ್ರೆ ಈ ತೂಗು ದೋಣಿ ಅಂದ್ರೆ ಡ್ರ್ಯಾಗನ್ ಅಲ್ಲಿ ಬಂದು ಕೂತ್ಕೊಂಡಿದೀವಿ. ಇದ್ರದ್ದು ಎಕ್ಸ್ಪೀರಿಯನ್ಸ್ ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬೇರೆ ಎಲ್ಲದ್ರಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ, ಇದಲ್ಲಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೆಂಗಿರುತ್ತೆ, ಏನಾಗುತ್ತೆ, ಯಾವ ತರ ಫುಲ್ ಥ್ರಿಲ್ ಸಿಗುತ್ತೆ ನೋಡೋಣ. ಆದ್ರೆ ಇನ್ನೂ ಏನೋ ಥ್ರಿಲ್ ಬೇಕು ಅನಿಸ್ತಿದೆ, ಆದ್ರೆ ಇದ್ರಲ್ಲಿ ಸಿಗುತ್ತಾ ಏನು ಆಗುತ್ತೆ ನೋಡೋಣ. ಫೋಟೋ ಸ್ಟಾರ್ಟ್ ಆಗಿದೆ. ನಿಲ್ಸು ಬ್ರೋ, ನಿಲ್ಸು.
ಏ ಜಸ್ಟ್ ಪೀಸ್ ಕಣ, ಸಕ್ಕದಾಗಿದೆ ಮಾತ್ರ ಎಕ್ಸ್ಪೀರಿಯನ್ಸ್. ಬನ್ನಿ ಗಾಯ್ಸ್, ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿ, ಸಕ್ಕದಾಗಿದೆ ಮಾತ್ರ ಡ್ರ್ಯಾಗನ್ ಫ್ಲೈ, ಅದ್ಭುತವಾಗಿದೆ.
ಸಖತ್ತಾಗಿದೆ ಮಾತ್ರ, ಬೀಜ ಬಾಯಿಗೆ ಬರ್ತಾ ಫಿಕ್ಸು.
ಮ್ಯಾಮ್, ಮುಗ್ದಲ್ಲಿ ಬೆವ್ರು, ಮುಗ್ದಲ್ಲಿ ಬೆವ್ರು ನೋಡಿದ್ರೆ ಹೆಂಗ್ ಬರ್ತಾ ಇದೆ ಬೆವ್ರು. ಯಬ್ಬ. ಅಂದ್ರೆ ಸ್ಟಾರ್ಟಿಂಗ್ ಏನೋ ಥ್ರಿಲ್ ಬೇಕು, ಥ್ರಿಲ್ ಬೇಕು, ಥ್ರಿಲ್ ಬೇಕು ಅಂತೇಳಿ ಇಂಥದಕ್ಕೆ ಕುತ್ಕೊಂಡು ವಾಮಿಟ್ ಎಲ್ಲ ಬಂದ್ಬರಂಗ್ ಆಗ್ಬಿಡ್ತು. ಇನ್ಮೇಲೆ ಜೀವನದಲ್ಲಿ ಇದಕ್ಕೆ ಕೂರಲ್ಲ ನಾನು, ಇದೇ ಲಾಸ್ಟ್ ಇದು. ಆರು ಏನ್ ಕ್ಯೂಟ್ ಆಗಿದೆಯಾ ಮಚ್ಚ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.